ಸ್ವಾಭಿಮಾನಿ ಸಮಾವೇಶ ಮಾಡೋದರಲ್ಲಿ ಯಾವುದೇ ತಪ್ಪಿಲ್ಲ ಸಚಿವ ತಿಮ್ಮಾಪುರ ಸ್ವಾಭಿಮಾನಿ ಸಮಾವೇಶ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಆದರೆ ಪರವಿರೋಧ ಅವರ ವೈಯಕ್ತಿಕ ಅಭಿಪ್ರಾಯಗಳಾಗಿವೆ ಎಂದು ಸಚಿವ ತಿಮ್ಮಾಪುರ ಹೇಳಿದ್ದಾರೆ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಾಭಿಮಾನಿ ಸಮಾವೇಶಕ್ಕೆ ಯಾವುದೇ ವಿರೋಧವಿಲ್ಲ ಸಮಾವೇಶದ ಮೂಲಕ ಸ್ವಾಭಿಮಾನಿಗಳಿಗೆ ಸನ್ಮಾನ ಮಾಡಲಾಗುತ್ತಿದೆ ಎಂದರು ಸಂಪುಟ ಪುನರ್ ರಚನೆ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸಚಿವರ ಮೌಲ್ಯ ಮಾಪನ ನಡೆಯಲೇಬೇಕು ಎಂದರು ವರದಿ ರಫೀಕ್ ಮುಲ್ಲಾ ಸನಾ ಸುದ್ದಿ ವಾಹಿನಿ ಹುಬ್ಬಳ್ಳಿ ಸಮಯದಲ್ಲಿ ಸ್ವಾಭಿಮಾನ ಸಮಾವೇಶ ಯಾಕೆ ಮಾಡಿದ್ರಿ ಏನ್ ತಪ್ಪು ಈಗ ನಾನು ಅಭಿಮಾನಪ್ಪ ನಿನ್ಗೊಂದು ಸನ್ಮಾನ ಮಾಡ್ತೀನಿ ಏನ್ ತಪ್ಪು ಪಕ್ಷದ ಒಂದು ಪಕ್ಷನೂ ಇಟ್ಕೊಂಡಿರ್ತೀವಲ್ಲ ಏನು ಸಿ ಎಮ್ ಒ ಸಾಹೇಬ್ರೇನು ಪಕ್ಷ ಇಟ್ಕೊಂಡಿರಲಿಲ್ಲ ಅಂತ

ನೀ ಹೆಂಗ ಹೇಳ್ತೇಪ್ಪ ಅದು ಸಿ ಎಲ್ ಪಿಲ್ ಸಿ ಎಲ್ ಪಿಯಲ್ಲಿ ಆಯ್ಕೆ ಆದಂಥವ್ರು ಮುಖ್ಯಮಂತ್ರಿಗಳು ಅವ್ರನ್ನ ಕೆಳಗಿಳಿಸ್ತಕ್ಕಂಥ ಶಕ್ತಿ ಸಿ ಎಲ್ ಪಿ ಅದನ್ನು ಬಿಟ್ಟರೆ ಎ ಐ ಸಿ ಸಿ ಇದು ನಮ್ಮ ಸಿದ್ಧಾಂತ ಅಲ್ಲಿಂದ ಏನು ಬಂದಿಲ್ಲ ನಮ್ಮ ಸಿ ಎಲ್ ಏನಿಲ್ಲ ಎ ಐ ಸಿ ಸಿಯಲ್ಲಿ ಏನಿಲ್ಲ ನಿಮ್ಗೆ ಏನಾರ ಶುದ್ಧಿ ಇದ್ರೆ ನನಗೆ ಹೇಳೀಲ್ ಅಂತವ್ರೆ ಏನು ಐದು ವರ್ಷ ಇರ್ತಾರೋ ಇಲ್ಲವ ಅಯ್ಯೋ ಅವ್ರು ಹೇಳಿದ್ದಾರೆ ಪಾಪ ಐದು ವರ್ಷ ಇರ್ತಾರೋ ಇಲ್ಲೊಂದು ಯಾರಿಗೂ ನೀನು ನೂರು ವರ್ಷ ಇರ್ತಿಯಲ್ಲೋ ಕೆಲೋಕ್ಕಾಗತ್ತೆ ನಾ ಜೀವನನೇ ಗತಿ ಇಲ್ಲ ಐದು ನೂರು ವರ್ಷ ಇರ್ತೀಯ ನೀನು ಅಧಿಕಾರ ಇರುತ್ತೆ ಹೋಗುತ್ತೆ ಅದು ಭಾಳ ತಲೆ ಕೆಲ್ಸ್ಕೊಳ್ಳಿ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಏನಪ್ಪ ಏನಾಗ್ತೈತೋ ಗೊತ್ತಿಲ್ಲ ಅಂದರೆ ಅಯ್ಯೋ ತೆಗೆದು ಬಿಡ್ತಾರೇನೋ ಬಿಟ್ಬಿಡ್ತಾರೇನೋ ಅಂತ ನೀವು ಹೇಳಿದರೆ ಹಂಗಪ್ಪ ಇದು ಹಿರಿಯರು ತ್ಯಾಗ ಮಾಡಬೇಕು ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಪಿ ಸಿ ನನಗಂತೂ ಕೊಟ್ಟಿಲ್ಲಪ್ಪ ನಿಮಗೇನರ ಹೇಳಿದರೆ ಹೇಳು ಈಗ ನಿಮಗೆ ಸೂಚನೆ ಬಂದರೆ ನನಗ್ ಬಂದಿಲ್ಲ ನಾನು ಮುಂದೆ ನಾನ್ ಮುಂದೇನ್ ಆಗ್ಬಿಡತ್ತಿನೋ ಹಿಂಗಾಗ್ಬಿಡುತ್ತಿನ ಈಗ ಹೆಂಗೆ ಹೇಳಿ ಬತ್ತಂದ್ರೆ ಹೇಳ್ತೀನಿ ಅವ್ರು ನಿನಗೂ ಹೇಳ್ತೇನೆ ಭ್ರಷ್ಟಾಚಾರ ತಮ್ಮ ರಾಜೀನಾಮೆ ಪಕ್ಷದವರು ಯಾರು ಎಲ್ಲಾರು ಅವರಿದ್ದಾಗ